Hi friends, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಮನೆಯಲ್ಲಿ ಇರುವಂತಹ ಸಾಮಗ್ರಿಗಳನ್ನು ಉಪಯೋಗಿಸಿಕೊಂಡು ಒಂದು ದಿಢೀರಾದ ರೆಸಿಪಿ ಅಂತಲೇ ಹೇಳಬಹುದು. ಈವ್ನಿಂಗ್ ಕಾಫಿ ಜೊತೆ ಅಥವಾ ಟೀ ಜೊತೆ ಒಂದು ಸೂಪರ್ ಟೇಸ್ಟಿಯಾಗಿರುವ ಸ್ನ್ಯಾಕ್ ಅಂತಲೇ ಹೇಳ್ಬೋದು. ಹಾಗೆಯೇ ತುಂಬಾ ಹೆಲ್ದಿ ಕೂಡ ಹೌದು. ಅವಲಕ್ಕಿಯಿಂದ ಮಾಡಿದ್ದು ಅಂತ ಗೊತ್ತೇ ಆಗೋದಿಲ್ಲ. ಸೊ ಸೂಪರ್ ಟೇಸ್ಟಿಯಾಗಿರುವ ಅವಲಕ್ಕಿ ವಡೆಯನ್ನು ಹತ್ತೇ ಹತ್ತು ನಿಮಿಷದಲ್ಲಿ ಯಾವ ರೀತಿ ಗರಿಗರಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಸಹ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಟೇಸ್ಟಿಯಾದ ಗರಿಗರಿಯಾದ ಅವಲಕ್ಕಿ ವಡೆಯನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 2 ಕಪ್ ಆಗುವಷ್ಟು ಅವಲಕ್ಕಿ ತಗೊಂಡಿದ್ದೇನೆ. ಪೇಪರ್ ಅವಲಕ್ಕಿಯನ್ನು ತಗೊಂಡಿದ್ದೇನೆ. ನೀವು ಮೀಡಿಯಮ್ ಅವಲಕ್ಕಿ ಯಾರು ತಗೊಳ್ಬಹುದು ಅಥವಾ ದಪ್ಪ ಅವಲಕ್ಕಿ ಯಾರು ತಗೊಳ್ಬಹುದು. ದಪ್ಪ ಅವಲಕ್ಕಿ ತಗೊಳ್ಳೋದಾದ್ರೆ ಒಂದು 20 ನಿಮಿಷಗಳ ಕಾಲ ಅದನ್ನು ಚೆನ್ನಾಗಿ ತೊಳೆದುಬಿಟ್ಟು ನೆನೆಸಿಡಬೇಕು. ಅಥವಾ ಮೀಡಿಯಮ್ ಅವಲಕ್ಕಿ ಆದರೆ ಒಂದು 2-3 ನಿಮಿಷ ಆದರೂ ಅದನ್ನು ನೆನೆಸಿಡಬೇಕು. ನಾನು ತಗೊಂಡದ್ದು ಪೇಪರ್ ಅವಲಕ್ಕಿ, ಹಾಗಾಗಿ ಇದನ್ನು ನೆನೆಸಿಡ್ತಾ ಇಲ್ಲ, ಯಾಕಂದರೆ ಇದು ತುಂಬ ಸಾಫ್ಟ್ ಆಗಿರ್ತದೆ. ಜಸ್ಟ್ ನೀರಿನಲ್ಲಿ ವಾಶ್ ಮಾಡ್ತಾ ಇದ್ದೇನೆ. ಹಾಗೆಯೇ ನೀರಿನಲ್ಲಿ ವಾಶ್ ಮಾಡುವಾಗ ಈ ರೀತಿಯಾಗಿ ವಾಶ್ ಮಾಡಿ, ಯಾಕಂದರೆ ಇದು ಬೇಗ ಸಾಫ್ಟ್ ಆಗಿ ಬಿಡ್ತದೆ. ಸೊ ಹಾಗಾಗಿ ಹಾಗೆಯೇ ನಮಗೆ ನೀರಿನ ಅಂಶ ಇಲ್ಲದ ಅವಲಕ್ಕಿ ಬೇಕು. ಇದನ್ನು ಚೆನ್ನಾಗಿ ತೊಳೆದ ನಂತರ ಚೆನ್ನಾಗಿ ಸೋಸಬೇಕು. ನೀರಿನ ಅಂಶ ಇಲ್ಲದ ಹಾಗೆ ನೋಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರಿನ ಅಂಶ ಇದ್ದರೆ ಪರವಾಗಿಲ್ಲ. ಹಾಗೆಯೇ ವಾಶ್ ಮಾಡುವಾಗ ಇದರಲ್ಲಿ ಅಕ್ಕಿಯ ಕಾವೆಲ್ಲ ಇರ್ತದೆ, ಹಾಗೆಯೇ ಕಪ್ಪು ಅವಲಕ್ಕಿ ಎಲ್ಲ ಇರ್ತದೆ, ಅದನ್ನೆಲ್ಲ ಚೆನ್ನಾಗಿ ತೆಗೆದುಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ನೀರನ್ನು ಸೋಸಬೇಕು. ನಮಗೆ ಸ್ವಲ್ಪ ಡ್ರೈ ಆಗಿ ಬೇಕು ಅವಲಕ್ಕಿ. ನೋಡಿ, ಈಗ ಒಂದು ಹಿಟ್ಟು ಥರ ರೆಡಿಯಾಗಿದೆ. ಅಂದರೆ ಇದು ಯಾವ ರೀತಿ ಇರಬೇಕಂದ್ರೆ ಕೈಯಲ್ಲಿ ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡುವಾಗ ಒಂದು ಉಂಡೆ ಕಟ್ಟಲಿಕ್ಕೆ ಬರಬೇಕು, ಉಂಡೆ ಥರ ರೆಡಿ ಆಗಬೇಕು. ಸೊ ಆ ರೀತಿಯಾಗಿರುವ ನಮಗೆ ಅವಲಕ್ಕಿ ಹಿಟ್ಟು ಬೇಕಾಗ್ತದೆ. ಇನ್ನು ಇದು ಮಾಡಲಿಕ್ಕೆ ತುಂಬಾ ಈಸಿ. ಸೊ ಯಾರು ಬೇಕಾದ್ರೂ ಮಾಡಬಹುದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗ್ತದೆ. ಸೊ ಅವಲಕ್ಕಿಯಿಂದ ಮಾಡಿದ್ದು ಅಂತ ಗೊತ್ತೇ ಆಗೋದಿಲ್ಲ. ಒಂದು ಕಪ್ ಅವಲಕ್ಕಿ ಇದ್ದರೆ ದಿಢೀರಾಗಿರುವ ಸ್ನ್ಯಾಕ್ ರೆಡಿ ಆಗುತ್ತದೆ. ಸೊ ಹಾಗೆಯೇ ಇನ್ನಿದನ್ನು ಹೆಲ್ದಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಯಾವುದೇ ಬಗೆಯ ಸೊಪ್ಪು ತರಕಾರಿಗಳನ್ನು ಹಾಕೊಳ್ಬಹುದು. ನಾನಿಲ್ಲಿ ಸಣ್ಣ ಸೈಜ್ದು ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೇನೆ. ಈರುಳ್ಳಿ ಜಾಸ್ತಿ ಹಾಕೊಳ್ಳೋದು ಬೇಡ, ಯಾಕಂದರೆ ಈರುಳ್ಳಿಯಲ್ಲಿರುವ ನೀರಿನಂಶ ಬಿಟ್ಕೊಳ್ಳುವಾಗ ಹಿಟ್ಟು ನೀರಾಗ್ತದೆ, ಅದಕ್ಕೋಸ್ಕರ. ಹಾಗೆಯೇ 1 ಚಮಚ ಆಗುವಷ್ಟು ಶುಂಠಿ ಹಾಕಿದ್ದೇನೆ. ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಸಹ ಕಟ್ ಮಾಡಿ ಹಾಕಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಪೌಡರ್ ಹಾಕಿದ್ದೇನೆ. ಒಂದು ಕಾಲು ಸ್ಪೂನ್ ಆಗುವಷ್ಟು ಜೀರಾ ಪೌಡರ್ ಹಾಕ್ಕೊಂಡಿದ್ದೇನೆ. ನಿಮ್ಮ ಹತ್ರ ಪೌಡರ್ಗಳು ರೆಡಿ ಇಲ್ಲದಿದ್ದರೆ ಕೊತ್ತಂಬರಿ ಮತ್ತು ಜೀರಾವನ್ನು ಸ್ವಲ್ಪ ಫ್ರೈ ಮಾಡಿಬಿಟ್ಟು, ಎಣ್ಣೆ ಹಾಕದೆ ಫ್ರೈ ಮಾಡಿಬಿಟ್ಟು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ಬಹುದು. ಸೊ ಯಾಕಂದರೆ ಇದನ್ನು ಸ್ಕಿಪ್ ಮಾಡೋದು ಬೇಡ. ಕೊತ್ತಂಬರಿ ಜೀರಾ ಹಾಕೊಳ್ಳೋದ್ರಿಂದ ಒಳ್ಳೆ ಘಮ ಕೂಡ ಬರ್ತದೆ, ಹಾಗೆಯೇ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು, ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು ಮತ್ತು ತಂಪು ಕೂಡ ಹೌದು. ಹಾಗೆಯೇ ಈಗ ಮಸಾಲ ಹಾಕ್ತಾ ಇದ್ದೇನೆ.
ನಾನು ಕಾಯಿ ಮೆಣಸು ಹಾಕಿದ್ದೇನೆ, ಒಂದು 2 ಕಾಯಿ ಮೆಣಸನ್ನು ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೇನೆ. ಸೊ ಹಾಗಾಗಿ ರೆಡ್ ಚಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೇನೆ. ಸೊ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಅಡ್ಜಸ್ಟ್ ಮಾಡ್ಕೊಳ್ಬಹುದು. ಈಗ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಮೊದಲಿಗೆ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ತಾ ಇದ್ದೇನೆ. ನೀರು ಸ್ವಲ್ಪನೂ ಹಾಕೊಳ್ಳೋದೇ ಬೇಡ, ಯಾಕಂದರೆ ಅವಲಕ್ಕಿಯಲ್ಲಿ ನೀರಿನ ಅಂಶ ಇರ್ತದೆ ಮತ್ತು ಈರುಳ್ಳಿ ಕೂಡ ನೀರಿನ ಅಂಶ ಬಿಟ್ಕೊಳ್ತದೆ. ಸೊ ಹಾಗಾಗಿ ಇನ್ನು ತುಂಬ ನೀರಾಗೋದು ಬೇಡ, ಸ್ವಲ್ಪ ಇದು ಗಟ್ಟಿಯಾಗಿಯೇ ಇರಬೇಕು. ತುಂಬ ಗಟ್ಟಿ ಕೂಡ ಅಲ್ಲ ಈ ಹಿಟ್ಟು, ತುಂಬ ಮೆದು ಕೂಡ ಅಲ್ಲ, ಆ ರೀತಿ ಆಗಬೇಕು. ತುಂಬ ಗಟ್ಟಿ ಇದ್ದರೆ ಏನಾಗ್ತದೆ ಅಂದರೆ ವಡೆ ಮಾಡುವಾಗ ವಡೆಯನ್ನು ನೀವು ತಿನ್ನುವಾಗ ತುಂಬ ಗಟ್ಟಿ ಥರ ಬರ್ತದೆ ಹಿಟ್ಟು ಗಟ್ಟಿಯಾಗಿದ್ದರೆ. ಹಾಗೆಯೇ ತುಂಬ ಮೃದುವಾಗಿಬಿಟ್ಟು ನೀವು ಹಿಟ್ಟು ರೆಡಿ ಮಾಡಿದರೆ ಏನಾಗ್ತದೆ ಅಂದರೆ ಎಣ್ಣೆ ಹೀರ್ಕೊಳ್ತದೆ. ಸೊ ಹಾಗಾಗಿ ನಾನು ಫೈನಲ್ ಆಗಿ ತೋರಿಸ್ತೇನೆ ಯಾವ ರೀತಿ ಇರಬೇಕು ಅಂತ. ಸೊ ಅಷ್ಟಿದ್ರೂ ಸಾಕು. ಮತ್ತು ಕಡಲೆ ಹಿಟ್ಟನ್ನು ಒಮ್ಮೆಲೆ ಹಾಕೊಳ್ಳೋದು ಬೇಡ. ನಾನು ಆಲ್ರೆಡಿ ಅರ್ಧ ಕಪ್ ಆಗುವಷ್ಟು ಹಾಕ್ಕೊಂಡಿದ್ದೆ, ಈಗ ಈಗಿನ ಅರ್ಧ ಕಪ್ ಆಗುವಷ್ಟು ಹಾಕ್ಕೊಳ್ತೇನೆ. ಸೊ ಯಾಕಂದರೆ ನೀವು ಯಾವ ಅವಲಕ್ಕಿ ತಗೊಳ್ತೀರಿ ನೋಡಿ ಅದರ ಮೇಲೆ ಡಿಪೆಂಡ್ ಆಗ್ತದೆ, ಮತ್ತು ನೀರಿನಂಶ ಇರುವ ಮೇಲೆ ಅವಲಕ್ಕಿ ಡಿಪೆಂಡ್ ಆಗ್ತದೆ ಕಡಲೆ ಹಿಟ್ಟು ಎಷ್ಟು ಬೇಕಾಗ್ತದೆ ಅಂತ. ನಾನು ಟೋಟಲಾಗಿ 2 ಕಪ್ ಆಗುವಷ್ಟು ಅವಲಕ್ಕಿ ತಗೊಂಡಿದ್ದೇನೆ. ಸೊ 2 ಕಪ್ ಆಗುವಷ್ಟು ಅವಲಕ್ಕಿಗೆ 2 ಕಪ್ ಆಗುವಷ್ಟು ಕಡಲೆ ಹಿಟ್ಟು ಬೇಕಾಗಿದೆ. ಸೊ ಹಾಗೆಯೇ ಇದು ಇನ್ನೊಂದು ಅರ್ಧ ಕಪ್ ಹಾಕ್ಕೊಂಡಿದ್ದೇನೆ. ಸೊ ಟೋಟಲಾಗಿ 2 ಕಪ್ ಆಗುವಷ್ಟು ಅವಲಕ್ಕಿಗೆ 2 ಕಪ್ ಆಗುವಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಮೃದುವಾಗಿ ಮಿಕ್ಸ್ ಮಾಡಬೇಕು, ತುಂಬ ಗಟ್ಟಿಯಾಗಿ ಮಿಕ್ಸ್ ಮಾಡೋದು ಬೇಡ. ಬೆರಳುಗಳ ಸಹಾಯದಿಂದ ಮೃದುವಾಗಿ ಮಿಕ್ಸ್ ಮಾಡಿದರೆ ಸಾಕು. ಈಗ ಫೈನಲ್ ಆಗಿ 2 ಕಪ್ ಕೂಡ ಪೂರ್ತಿಯಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೀವು ಚಪಾತಿ ಎಲ್ಲ ಯಾವ ರೀತಿ ಮಿಕ್ಸ್ ಮಾಡ್ತೀರಿ ನೋಡಿ ಅದೇ ರೀತಿ, ಆದರೆ ತುಂಬ ಒತ್ತು ಬಿಟ್ಟು ಮಿಕ್ಸ್ ಮಾಡೋದು ಬೇಡ. ಖಾಲಿ ಬೆರಳುಗಳ ಸಹಾಯದಿಂದ ನೋಡಿ ನಾನೀಗ ಯಾವ ರೀತಿ ಮಾಡ್ತಾ ಇದ್ದೇನೆ ಅಂತ ಬೆರಳುಗಳ ಸಹಾಯದಿಂದ ಇದನ್ನು ಮಿಕ್ಸ್ ಮಾಡಬೇಕು. ಸೊ ಹಾಗೆಯೇ ಇದಕ್ಕೆ ಕೊಬ್ಬರಿ ಚಟ್ನಿ ಇದ್ದರೆ ಚೆನ್ನಾಗಿರ್ತದೆ, ಅಥವಾ ಕೊತ್ತಂಬರಿ ಚಟ್ನಿ, ಈ ರೀತಿ ತೆಂಗಿನಕಾಯಿ ಚಟ್ನಿ ತುಂಬ ಸೂಟ್ ಆಗ್ತದೆ ಇದಕ್ಕೆ. ಅಥವಾ ನೀವು ಹಾಗೆಯೇ ಕೂಡ ತಿನ್ಕೊಳ್ಬಹುದು, ಯಾಕಂದರೆ ಮಸಾಲೆ ಎಲ್ಲ ಹಾಕ್ಕೊಂಡಿರ್ತೇವಲ್ಲ, ಸೊ ಹಾಗಾಗಿ, ಅಥವಾ ಸಾಸ್ ಜೊತೆ ಕೂಡ ತಿನ್ಕೊಳ್ಬಹುದು. ಈಗ ನಾನು ಒಂದು ದೊಡ್ಡ ಚಮಚ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೇನೆ. ಸೊ ತುಪ್ಪ ಹಾಕೊಳ್ಳೋದ್ರಿಂದ ಅವಲಕ್ಕಿ ವಡೆ ಚೆನ್ನಾಗಿ ಗರಿಗರಿಯಾಗಿ ಬರ್ತದೆ. ಕೆಲವರು ಏನು ಮಾಡ್ತಾರೆ ಅಂದರೆ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾರೆ. ನಾನು ಇವತ್ತು ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇಲ್ಲ. ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಏನಾಗ್ತದೆ ಅಂದರೆ ಸ್ವಲ್ಪ ಗಟ್ಟಿ ಬರ್ತದೆ. ಸೊ ಅವಲಕ್ಕಿ ವಡೆ ಯಾವಾಗಲೂ ಹೊರಗಡೆಯಿಂದ ಕ್ರಿಸ್ಪಿ ಇರಬೇಕು ಸ್ವಲ್ಪ, ಆ್ಯಂಡ್ ಮುರಿದು ತಿನ್ನುವಾಗ ನೀವು ತುಂಬ ಸಾಫ್ಟಾಗಿ ಅನಿಸಬೇಕು. ಸೊ ಆಗನೇ ಸೂಪರಾಗಿರೋದು ಅವಲಕ್ಕಿ ವಡೆ. ಸೊ ಎಣ್ಣೆ ಬದಲು ನೀವು ಇದಕ್ಕೆ ಅಂದರೆ ತುಪ್ಪದ ಬದಲು ಎಣ್ಣೆಯನ್ನು ಕೂಡ ಆ್ಯಡ್ ಮಾಡ್ಬೋದು. ಎಣ್ಣೆ ಹಾಕೊಳ್ಳೋದಾದ್ರೆ ಒಂದು 2 ಚಮಚ ಆಗುವಷ್ಟು ಹಾಕ್ಕೊಳ್ಳಿ. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಆಗಿದೆ. ಇದು ಮ್ಯಾರಿನೇಷನ್ ಮಾಡಿಡಬೇಕು ಅಂತ ಏನಿಲ್ಲ. ಕಲಸಿದ ತಕ್ಷಣ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಡಿ. ಈ ರೀತಿ ಉಂಡೆಗಳನ್ನು ಮಾಡಿಡಿ. ಹಾಗೆಯೇ ಜಸ್ಟ್ ಕೈಯಲ್ಲಿ ಪ್ಯಾಟೀಸ್ ಥರ ರೆಡಿ ಮಾಡಿ, ವಡೆಗಳು ಹೇಗೆ ಮಾಡ್ತೀರಿ ಆ ರೀತಿ ರೆಡಿ ಮಾಡಿ. ತೂತೊಡೆ ಆದರೆ ತೂತು ಮಾಡ್ತೀರಿ ಮಧ್ಯದಲ್ಲಿ, ಇದನ್ನು ಹಾಗೆಯೇ ಮಾಡ್ಬೋದು. ಇದು ನಾನು 2 ರೀತಿಯಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಕೈಯನ್ನು ತೇವಾಂಶ ಮಾಡಬೇಕು. ನಾನು ಕೈಗೆ ಸ್ವಲ್ಪ ಎಣ್ಣೆ ಹಚ್ತೇನೆ. ಎಣ್ಣೆ ಹಚ್ಚಿಬಿಟ್ಟು ಲಿಂಬೆಹಣ್ಣಿನ ಗಾತ್ರದಲ್ಲಿ ಉಂಡೆಗಳನ್ನು ಮಾಡಿಟ್ಕೊಳ್ತೇನೆ, ಹಿಟ್ಟನ್ನು, ಅವಲಕ್ಕಿ ಹಿಟ್ಟನ್ನು. ನಂತರ ಕೆಲವರು ಏನು ಮಾಡ್ತಾರೆ ಅಂದರೆ ಈ ಬಟರ್ ಪೇಪರ್ ಇರ್ತದಲ್ಲ, ಅದರಲ್ಲಿ ಕೂಡ ತಟ್ತಾರೆ. ಸೊ ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ವಾ, ಬಾಳೆ ಎಲೆಯಲ್ಲಿ ಕೂಡ ತಟ್ಕೊಳ್ಬಹುದು. ಬಾಳೆ ಎಲೆ ಕೂಡ ಇಲ್ವಾ, ಈ ರೀತಿ ಎಣ್ಣೆ ಕವರ್ ಎಲ್ಲರ ಮನೆಯಲ್ಲಿ ಇರ್ತದೆ, ಎಣ್ಣೆ ಕವರಲ್ಲಿ ಕೂಡ ತಟ್ಕೊಳ್ಬೋದು. ಆಗಲೇ ನಾನು ಚಿಕ್ಕ ವಡೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈಗ ನೋಡಿ ದೊಡ್ಡ ವಡೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ತುಂಬ ದೊಡ್ಡದಾಗಿ ಮಾಡಲಿಕ್ಕೆ ಹೋಗಬೇಡಿ, ಹಾಗೇನು ತುಂಬ ದಪ್ಪದಾಗಿ ಮಾಡಲಿಕ್ಕೆ ಹೋಗಬೇಡಿ. ತುಂಬ ದಪ್ಪ ಮಾಡಿದರೆ ಫ್ರೈ ಆಗಲಿಕ್ಕೆ ತುಂಬ ಹೊತ್ತು ತಗೊಳ್ತದೆ. ನೋಡಿ ಯಾವ ರೀತಿ ಎಷ್ಟು ಈಸಿಯಾಗಿ ಬರ್ತದೆ ಅಂತ. ಸೊ ಹಾಗೇನೆ ನಾನು ಹೇಳಿದ್ದು, ಅದಕ್ಕಾಗಿಯೇ ಹೇಳಿದ್ದು, ಇದನ್ನು ಯಾರು ಬೇಕಾದ್ರೂ ಮಾಡ್ಕೊಳ್ಬೋದು. ತುಂಬಾ ಈಸಿಯಾಗಿರೋ ಒಂದು ರೆಸಿಪಿ ಅಂತಲೇ ಹೇಳ್ಬಹುದು. ಸೊ ಯಾರೇ ಮಾಡಿದರೂ ಪರ್ಫೆಕ್ಟಾಗಿ ಬರ್ತದೆ. ಹಾಗೆಯೇ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಎಲೆಗಳನ್ನು ಹಾಕ್ಕೊಂಡಿದ್ದೇನೆ. ನೀವು ಬೇಕಾದ್ರೆ ಇದಕ್ಕೆ ಸಬ್ಸಿಗೆ ಸೊಪ್ಪು ಬೇಕಾದ್ರೂ ಹಾಕ್ಕೊಳ್ಬಹುದು, ಮೆಂತ್ಯ ಸೊಪ್ಪು ಹಾಕ್ಕೊಳ್ಬಹುದು, ಪುದೀನ ಸೊಪ್ಪು ಹಾಕ್ಕೊಳ್ಬೋದು, ಕ್ಯಾರೆಟ್ ತುರಿಗಳನ್ನು ಆ್ಯಡ್ ಮಾಡ್ಕೊಳ್ಬೋದು. ಮಕ್ಕಳೆಲ್ಲ ಕೆಲವರು ಹೆಲ್ದಿಯಾಗಿರೋ ಈ ವೆಜಿಟೇಬಲ್ಸ್ ಹಾಗೆಯೇ ಸೊಪ್ಪು ತರಕಾರಿಗಳೆಲ್ಲ ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲಲ್ಲ, ಆಗ ಈ ರೀತಿ ಮಾಡಿ ಕೊಟ್ಟರೆ ಮಕ್ಕಳಿಗೆ ಗೊತ್ತೇ ಆಗೋದಿಲ್ಲ ಇದಕ್ಕೆ ಏನೆಲ್ಲ ಹಾಕಿದ್ದೀರಿ ಅಂತ. ಅದರ ಬದಲು ಜಾಸ್ತಿನೇ ತಿಂತಾರೆ. ಸೊ ಮಕ್ಕಳು ಹೆಲ್ದಿಯಾಗಿರೋದು ತಿಂದರೆ ನಮಗೂ ಕೂಡ ಇಷ್ಟನೇ ಅಲ್ಲ, ಖುಷಿ ಅಲ್ವಾ? ಸೊ ಹಾಗಾಗಿ ಇನ್ನು ನಾನು ತೋರಿಸ್ತಾ ಇದ್ದೇನೆ ನೋಡಿ ಚಿಕ್ಕ ವಡೆ ಯಾವ ರೀತಿ ಮಾಡೋದು ಅಂತ. ಕೈಯಲ್ಲಿ ಖಾಲಿ ಹೀಗೆ ತಟ್ಟಿದರೆ ಸಾಕು, ಖಾಲಿ ಬೆರಳುಗಳ ಸಹಾಯದಿಂದ ಹೀಗೆ ಒತ್ತಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಶೇಪ್ ಬರ್ತದೆ ನೋಡಿ, ಸೂಪರಾಗಿ ಕಾಣ್ತಾ ಉಂಟಲ್ಲ. ಸೊ ನೋಡಿದ್ರಲ್ಲ, ಗೊತ್ತಾಯ್ತಲ್ಲ ಯಾವ ರೀತಿ ವಡೆಗಳನ್ನು ತಟ್ಟುವುದು ಅಂತ. ಕರೆಕ್ಟಾಗಿ ನಾನು ತೋರಿಸ್ತಾ ಇದ್ದೇನೆ ನೋಡಿ, ಕೈಗಳ ಬೆರಳುಗಳ ಸಹಾಯದಿಂದಲೇ ಯಾವ ರೀತಿ ತಟ್ಬೋದು ಅಂತ ಕೂಡ ತೋರಿಸಿದ್ದೇನೆ. ಹಾಗೆಯೇ ಎಣ್ಣೆ ಪೇಪರಲ್ಲಿ ಕೂಡ ಯಾವ ರೀತಿ ತಟ್ಟಬಹುದು ಅಂತ ತೋರಿಸ್ತೇನೆ. ನಿಮಗೆ ಯಾವ ರೀತಿ ಈಸಿ ಆಗ್ತದೆ ಆ ರೀತಿ ಮಾಡ್ಬೋದು. ಇನ್ನು ನಾನು ಆಲ್ರೆಡಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ, ಚೆನ್ನಾಗಿ ಎಣ್ಣೆ ಕಾದಿದೆ. ಸೊ ಕಾದ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ತಾ ಇದ್ದೇನೆ. ಮೊದಲಿಗೆ ನಾನು ದೊಡ್ಡದಾಗಿ ಮಾಡಿರುವಂತಹ ವಡೆಗಳನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಸೊ ಇದು ಏನಂದರೆ ಹಾಕಿದ ತಕ್ಷಣ ನೀವು ಸೌಟು ಹಾಕ್ಕೊಳ್ಬಾರ್ದು, ಹಾಕಿ ಒಂದು ನಿಮಿಷ ಆದರೂ ಹಾಕಿದ ನಂತರ ಮಾತ್ರ ಸೌಟಿಂದ ತಿರುಗಿಸಬೇಕು. ಹಾಗೆಯೇ ಮೀಡಿಯಮ್ ಫ್ಲೇಮಲ್ಲಿಟ್ಟು, ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿಟ್ಟು ವಡೆಗಳನ್ನು ಫ್ರೈ ಮಾಡ್ಕೊಳ್ಬೇಕು. ಲೋ ಫ್ಲೇಮಲ್ಲಿಟ್ಟರೆ ವಡೆಗಳು ಎಣ್ಣೆಯನ್ನು ಹೀರ್ಕೊಳ್ತದೆ, ಅದಕ್ಕೋಸ್ಕರ. ಹಾಗೆಯೇ ಹೈ ಫ್ಲೇಮಲ್ಲಿಟ್ಟರೆ ಬೇಗ ಕಪ್ಪಾಗ್ತದೆ. ಸೊ ಹಾಗಾಗಿ ಇದು ತುಂಬ ಪೇಷನ್ಸಿಂದ ಫ್ರೈ ಮಾಡ್ಕೊಳ್ಬೇಕು. ಸೊ ಇದನ್ನು ಮಾಮೂಲಾಗಿ ನಾವು ಯಾವುದಾದ್ರು ಸ್ನ್ಯಾಕ್ಸ್ ಮಾಡುವಾಗ ಎರಡು ಬದಿ ಫ್ರೈ ಆದರೆ ಸಾಕು ಅಂತ, ಅಂದರೆ ಒಮ್ಮೆ ತಿರುಗಿಸಿದರೆ ಸಾಕು ಅಂತ ತೆಗೆದು ಬಿಡ್ತೇವೆ. ಇದು ಹಾಗಲ್ಲ, ಕರೆಕ್ಟಾಗಿ ಫ್ರೈ ಆಗಬೇಕು, ಇಲ್ಲದ್ರೆ ಒಳಗಡೆ ಹಸಿ ಹಸಿ ಇರ್ತದೆ. ಸೊ ಅದಕ್ಕೆ ನಾನು ಹೇಳಿದ್ದು ತುಂಬ ದಪ್ಪದಾಗಿ ಮಾಡಲಿಕ್ಕೆ ಹೋಗಬೇಡಿ ಅಂತ. ನಾನೀಗ ತೋರಿಸಿದ್ದೇನಲ್ಲ, ಆ ಟೈಪ್ ಮಾಡಿದರೆ ಸಾಕು. ಇದನ್ನು ಹೇಗೆ ಫ್ರೈ ಮಾಡೋದಂದರೆ ತಿರುಗಿಸಿ ಹಾಕ್ತಾ ಮಗುಚಿ ಹಾಕ್ತಾ ನೀವು ಫ್ರೈ ಮಾಡ್ಕೊಳ್ಬೇಕು. ಒಂದು ಸೈಡ್ ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಇನ್ನೊಂದು ಬದಿ ತಿರುಗಿಸಬೇಕು, ಇನ್ನೊಂದು ಬದಿ ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಮತ್ತೊಂದು ಬದಿ, ಹಾಗೆಯೇ ಅದನ್ನು ತಿರುಗಿಸಿ ಹಾಕ್ತಾ ಇರಬೇಕು. ಇನ್ನು ಒಳ್ಳೆಯ ಒಂದು ಗೋಲ್ಡನ್ ಕಲರ್ ಬರುವ ತನಕ ಇದನ್ನು ಫ್ರೈ ಮಾಡ್ಕೊಳ್ಬೇಕು.
ನೋಡಲಿಕ್ಕೆ ಕೂಡ ತುಂಬಾ ಕಲರ್ಫುಲ್ಲಾಗಿ ಕಾಣ್ತದೆ. ಸೊ ಹಾಗೆಯೇ ಟೇಸ್ಟ್ ಅಂತೂ ಎರಡು ಮಾತೇ ಇಲ್ಲ. ನನಗಂತೂ ಇದು ಫೇವ್ರೇಟ್ ಸ್ನ್ಯಾಕ್ ಆಗೋಗಿದೆ. ಸೊ ನಾನು ಅಂದ್ಕೊಂಡೇ ಇರಲಿಲ್ಲ ಒಂದು 2 ಕಪ್ ಅವಲಕ್ಕಿ ಇದ್ದರೆ ಇಷ್ಟು ಚೆನ್ನಾಗಿರುವ ಸ್ನ್ಯಾಕ್ ಆಗ್ತದೆ ಅಂತ. ಸೊ ನನಗೆ ತಿಂದ ನಂತರ ಉಂಟಲ್ಲ, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನನಗೆ ಮಾತ್ರ ಅಲ್ಲ, ನಮ್ಮ ಮನೆಯವರು ಎಲ್ಲರಿಗೆ ಸಹ ತುಂಬ ಇಷ್ಟ ಆಗಿ ಹೋಯಿತು. ಹಾಗೆ ನನ್ನ ಮಗ ಅಂತೂ ಇನ್ನೊಂದು ಬೇಕು ಮತ್ತೊಂದು ಬೇಕು ಅಂತ ತಿಂತಾ ಇದ್ದ. ಸೊ ನೋಡಿ, ಆ ಬಣ್ಣ ನೋಡಿ ಯಾವ ರೀತಿ ಬಂದಿದೆ ಅಂತ. ಏನು ಬಣ್ಣ ಹಾಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಸ್ವಲ್ಪ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್, ಮೆಣಸಿನ ಹುಡಿ ಹಾಕ್ಕೊಂಡಿದ್ದೇನೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿರುವ ಕಲರ್ ಬಂದಿದೆ, ಕಲರ್ಫುಲ್ಲಾಗಿ ಕಾಣ್ತದೆ. ಈ ರೀತಿ ಮಕ್ಕಳಿಗೆ ಮಾಡಿಕೊಟ್ರೆ ತಿನ್ನದೇ ಇರ್ತಾರಾ? ಹೇಗೂ ಮಕ್ಕಳಿಗೆ ಬೇಸಿಗೆಯ ರಜೆ ಸ್ಟಾರ್ಟ್ ಆಗಿದೆ, ಏನಾದ್ರು ತಿಂಡಿ ಮಾಡಿಕೊಡಿ ಅಂತ ಹೇಳುವಾಗ ದಿನಾಲು ಒಂದೇ ಥರ ಯಾಕೆ ಮಾಡೋದು? ಬೇರೆ ಬೇರೆ ಥರ ರೆಸಿಪೀಸ್ಗಳನ್ನು ಮಾಡಿ ನೀವು ಕೂಡ. ಸೊ ನೀವು ಮಾಡಿದನ್ನು ನಮಗೆ ಕಮೆಂಟ್ಸಲ್ಲಿ ತಿಳಿಸಿ ಹೇಳಬೇಕು, ಹಾಗೇ ನಮಗೆ ಗೊತ್ತಾಗೋದು. ಸೊ ಹಾಗಾಗಿ ಹೇಳ್ತಾ ಇದ್ದೇನೆ, ನೀವು ರೆಸಿಪೀಸ್ಗಳನ್ನು ಟ್ರೈ ಮಾಡಿದರೆ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ. ಯಾಕಂದರೆ ನನಗೆ ಪರ್ಸ್ನಲ್ ಆಗಿ ಮೆಸೇಜ್ ಬರ್ತಾ ಇದೆ, ವಡೆ ಮಾಡಿಕೊಡಿ, ವಡೆ ಮಾಡೋದನ್ನು ತಿಳಿಸಿ, ತುಂಬ ಚೆನ್ನಾಗಿರುತ್ತೆ ನಿಮ್ಮ ರೆಸಿಪೀಸ್ ಎಲ್ಲ ಅಂತ. ಸೊ ಅದರ ಬದಲು ಯೂಟ್ಯೂಬಲ್ಲೇ ಡೈರೆಕ್ಟಾಗಿ ನೀವು ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ, ಆಗ ಎಲ್ಲರಿಗೆ ಸಹ ಗೊತ್ತಾಗುತ್ತೆ ಯಾವ ರೀತಿ ನಿಮಗೆ ಕೂಡ ಇಷ್ಟ ಆಗಿದೆ ಅಂತ. ಸೊ ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ನಿಮ್ಮ ಒಂದು ಲೈಕಿಂದ ನಮಗೆ ಎಷ್ಟೋ ಒಂದು ಉತ್ಸಾಹ ಬಂದ ಹಾಗೆ ಆಗ್ತದೆ. ಸೊ ನಾವು ಮಾಡುವ ರೆಸಿಪೀಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಸೊ ಅದರಿಂದ ನಮಗೆ ಕೂಡ ಇನ್ನೂ ಮತ್ತಷ್ಟು ವೀಡಿಯೋ ಹಾಕಲಿಕ್ಕೆ ಒಂದು ಪ್ರೋತ್ಸಾಹ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತೊಮ್ಮೆ ತೋರಿಸ್ತಾ ಇದ್ದೇನೆ ಯಾವ ರೀತಿ ಫ್ರೈ ಮಾಡೋದು ಅಂತ. ನೋಡಿ, ತುಂಬ ಈಸಿಯಾಗಿ ಆಗ್ತದೆ. ಫ್ರೈ ಮಾಡಲಿಕ್ಕೆ ಕೂಡ ಏನು ಕಷ್ಟ ಇಲ್ಲ, ಒಂದಕ್ಕೊಂದು ಅಂದ್ಕೊಳ್ಳೋದು ಆ ರೀತಿ ಏನಿಲ್ಲ. ಯಾವ ರೀತಿ ಬಣ್ಣ ಬರ್ತದೆ ಅಂತ ನೋಡಿ. ಹಾಗೆಯೇ ನಾನು ಆಗಲೇ ಹೇಳಿದಾಗೆ ಕೊಬ್ಬರಿ ಚಟ್ನಿ ಮಾಡಿದರೆ ಸ್ವಲ್ಪ ಕೊಬ್ಬರಿ, ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಬೇಕಾದ್ರೆ ಹಾಕ್ಕೊಳ್ಬೋದು, ಕೆಲವರು ಹಾಕ್ಕೊಳ್ಳಲ್ಲ. ಶುಂಠಿ ಹಾಕ್ಕೊಳ್ಳಿ, ಒಳ್ಳೆ ಘಮ ಬರ್ತದೆ. ಸೊ ಬೇಕಿದ್ದರೆ ಒಂದು ಅರ್ಧ ಈರುಳ್ಳಿ ಹಾಕ್ಕೊಳ್ಳಿ, ಬೇಡದಿದ್ದರೆ ಈರುಳ್ಳಿ ಕೂಡ ಸ್ಕಿಪ್ ಮಾಡಬಹುದು. ಸೊ ಸ್ವಲ್ಪ ಸ್ವಲ್ಪ ಹುಳಿ ಹಾಕಿದರೆ ತುಂಬ ಚೆನ್ನಾಗಿರ್ತದೆ. ಹುಳಿ ಇಲ್ಲ ಇಷ್ಟ ಇಲ್ಲದಿದ್ದರೆ ಅದನ್ನು ಕೂಡ ಸ್ಕಿಪ್ ಮಾಡಿ. ಸೊ ಕೊಬ್ಬರಿ ಚಟ್ನಿ ಮಾಡಿ, ತುಂಬಾ ತುಂಬ ಅಂದರೆ ತುಂಬ ಇದಕ್ಕೆ ಮ್ಯಾಚ್ ಆಗ್ತದೆ. ಕೊಬ್ಬರಿ ಚಟ್ನಿ ಇಷ್ಟ ಇಲ್ಲದಿದ್ದರೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಅದನ್ನು ಕೂಡ ಮಾಡ್ಬೋದು. ಕೊತ್ತಂಬರಿ ಚಟ್ನಿ ಕೂಡ, ಅದು ಕೂಡ ತುಂಬ ಚೆನ್ನಾಗಿರ್ತದೆ. ಸೊ ಮಕ್ಕಳಿಗೆ ಅಂದರೆ ಒಂದು ಸಾಸ್ ಹಾಕಿಬಿಟ್ಟು ಕೊಟ್ಟರೆ ಅವರಿಗೆ ತುಂಬ ಇಷ್ಟ ಆಗ್ತದೆ. ಸೊ ಹಾಗಾಗಿ ನಾನು ಸಾಸ್ ಹಾಕಿಬಿಟ್ಟು ಕೊಟ್ಟಿದ್ದೇನೆ. ಸೊ ತುಂಬ ಇಷ್ಟಪಟ್ಟು ತಿಂದಿದ್ದಾರೆ. ನೋಡಿ, ನಾನು ಕಟ್ ಮಾಡಿ ಕೂಡ ತೋರಿಸಿದ್ದೇನೆ ವಡೆ ಯಾವ ರೀತಿ ಬಂದಿದೆ ಅಂತ. ಒಳಗಡೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಯೆಲ್ಲೋ ಕಲರ್ ಬರ್ತದೆ ಒಳಗಡೆ ಫ್ರೈ ಆದ ನಂತರ. ಸೊ ಹಾಗಾಗಿ ಕಟ್ ಮಾಡಿ ಕೂಡ ತೋರಿಸಿದ್ದೇನೆ. ಇದು ದೊಡ್ಡ ವಡೆ ನಾನು ಮಾಡಿದ್ದು. ಸೊ ಅದನ್ನು ಕಟ್ ಮಾಡಿ ತೋರಿಸಿದ್ದೇನೆ. ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ನೋಡಿ. ಖಂಡಿತ ಟೇಸ್ಟ್ ವೈಸ್ ಎರಡು ಮಾತೇ ಇಲ್ಲ, ಹೆಲ್ದಿ ಅಂತಲೇ ಹೇಳ್ಬೋದು. ಹೊರಗಡೆಯಿಂದ ನೀವು ಈ ರೀತಿ ಸ್ನ್ಯಾಕ್ಸ್ ತರುವಾಗ ಯಾವ ಎಣ್ಣೆಯಲ್ಲಿ ಮಾಡಿದ್ದಾರೆ, ಏನೆಲ್ಲ ಹಾಕಿದ್ದಾರೆ ಅಂತ ನಮಗೆ ಗೊತ್ತೇ ಇರುವುದಿಲ್ಲ. ಸೊ ಅದರ ಬದಲು ನೀವು ಮನೆಯಲ್ಲೇ ಈ ರೀತಿ ಪ್ರಿಪೇರ್ ಮಾಡಿದರೆ ಹೆಲ್ದಿ ಕೂಡ ಹೌದು, ನೀವೇ ಮನೆಯಲ್ಲಿ ಟ್ರೈ ಮಾಡಿದ್ದೀರಿ ಅಂತ ಒಂದು ಖುಷಿ ಕೂಡ ಹೌದು. ಸೊ ಹಾಗೆಯೇ ಖುಷಿಯಾಗಿ ಹೆಲ್ದಿಯಾಗಿರುವ ಫುಡ್ ತಿನ್ನುವಾಗ ಇನ್ನೂ ಮತ್ತಷ್ಟು ಖುಷಿ ಆಗ್ತದೆ ಅಲ್ವಾ? ಸೊ ಹಾಗಾಗಿ ಖಂಡಿತ ಇದನ್ನು ಟ್ರೈ ಮಾಡಲಿಕ್ಕೆ ಮಾತ್ರ ಮರಿಬೇಡಿ.
ಹಾಗೆಯೇ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ಹಾಗಾಗಿ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಾನು ಹೇಳಿರುವಂತಹ ಟಿಪ್ಸ್ಗಳು ನಿಮಗೆ ಗೊತ್ತಾಗ್ಬಿಟ್ಟು ನೀವು ಕೂಡ ಪರ್ಫೆಕ್ಟಾಗಿರುವ ಅವಲಕ್ಕಿ ವಡೆ ಮಾಡಲಿಕ್ಕೆ ಆಗೋದು. ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ಇನ್ನೂ ನಿಮ್ಮ ಪ್ರೋತ್ಸಾಹ ನನ್ನ ಮೇಲೆ, ನನ್ನ ಚಾನಲ್ ಮೇಲೆ ಹೀಗೇ ಇರಲಿ ಅಂತ ಇನ್ನೊಮ್ಮೆ ಹೊಸ ರೆಸಿಪಿ ಜೊತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿ ತನಕ ವಿಡಿಯೋ ನೋಡ್ತಾ ಇರಿ. ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ.